ಮಾಧ್ಯಮ ಮಿತ್ರರಿಗೆ ಹಾರ್ದಿಕವಾದಂಥ ಸ್ವಾಗತವನ್ನು ಕೋರ್ತಾ, ತಾರೀಖು ಹದಿನೇಳು, ಹದಿನೆಂಟು, ಹತ್ತೊಂಬತ್ತರಂದು ನಡೆಯುತ್ತಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ತಾವುಗಳೆಲ್ಲ ಹಾಜರಿದ್ದು ಈ ಕಾರ್ಯಕ್ರಮವನ್ನು ಹೆಚ್ಚು ಹೆಚ್ಚಾಗಿ ತಮ್ಮ ವಾಹಿನಿಗಳಲ್ಲಿ ಪ್ರಸಾರ ಮಾಡಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ತಮ್ಮೆಲ್ಲರ ಸಹಾಯ ಸಹಕಾರ ಕೋರುತ್ತಾ, ಹಾಗೆ ಈ ಕಾರ್ಯಕ್ರಮದ ರೂಪುರೇಷೆಗಳನ್ನು ನಮ್ಮ ಸತೀಶನ ಜಾರಕಿಹೊಳಿ ಫೌಂಡೇಶನ್ನ ಅಧ್ಯಕ್ಷರಾದಂಥ ರಿಯಾಜನ ಚೌಗಲ ಅವರು ತಮ್ಮ ಮುಂದೆ ಈಗ ಸವಿಸ್ತರವಾಗಿ ತಿಳಿಸಲಿದ್ದಾರೆ.
ಆ, ನಮಸ್ಕಾರ. ಪತ್ರಿಕಾ ಮಾಧ್ಯಮದವರಿಗೆ ಸ್ವಾಗತ ಕೋರುತ್ತಾ, ಸತೀಶ್ ಜಾರಕಿಹೊಳಿ ಫೌಂಡೇಶನ್ ಸತೀಶ್ ಜಾರಕಿಹೊಳಿ ಫೌಂಡೇಶನ್ ವತಿಯಿಂದ ಆಯೋಜಿಸಿದ ಸತೀಶ್ ಶುಗರ್ಸ್ ಅವಾರ್ಡ್ಸ್ ಈ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹನ್ನೆರಡು ಸಾವಿರ ಆಸನದ ವ್ಯವಸ್ಥೆ ಮಾಡಿದ್ವಿ. ಅದರಂತೆ ಮೂರು ಎಲ್ ಇ ಡಿ ಹಾಗೂ ಸೌಂಡ್ದ ವ್ಯವಸ್ಥೆ, ಸ್ಪರ್ಧಾಳುಗಳಿಗೆ ಆ, ಚಹಾ ಊಟದ ವ್ಯವಸ್ಥೆ ಮಾಡಲಾಗಿದೆ. ಆ, ಅದೇ ರೀತಿ ಆ, ಪ್ರತಿ ದಿನ ಸ್ಪರ್ಧಾಳುಗಳು ಒಂದು ಏಳ್ನೂರು ಜನ ಹುಡುಗರು ಮಕ್ಕಳು ಪಾರ್ಟಿಸಿಪೇಟ್ ಮಾಡ್ತಾರೆ ಕಾಂಪಿಟೇಷನ್ಗೆ, ಫೈನಲ್ಗೆ. ಪ್ರತಿದಿನ ಹದಿನೇಳಕ್ಕೂ ಏಳ್ ಏಳ್ನೂರು ಏಳ್ನೂರು ಮಕ್ಕಳು, ಅದೇ ರೀತಿ ಹದಿನೆಂಟಕ್ಕೂ ಏಳ್ನೂರು ಮಕ್ಕಳು, ಆಮೇಲೆ ಹತ್ತೊಂಬತ್ತಕ್ಕೂ ಫೈನಲ್ ಇರುತ್ತೆ. ಆ, ಪ್ರತಿ ಈಗ ಈ ವರ್ಷ ಒಂದು ಹೊಸ ಆ್ಯಡ್ ಮಾಡಿದ್ರು ನಾವು, ಆ, ರಾಜ್ಯ ಮಟ್ಟದ ಗಾಯನ ಹಾಗೂ ಡಾನ್ಸ್ ಸ್ಪರ್ಧೆ ಆ, ಹೊಸದು ಏರ್ಪಡೆ ಮಾಡಿದ್ವಿ. ಸೊ ತಮ್ಮದು ಸಹಕಾರ ಈ ಸಲ ಪತ್- ಪತ್ರಿಕಾ ಮಾಧ್ಯಮದವ್ರದನ್ನು ಬೇಕೇ. ಹೈಯೆಸ್ಟ್ ಪ್ರಚಾರ ಮಾಡಿರಿ ನೀವು ಸ್ವಲ್ಪ ಆದಷ್ಟು. ಓಕೆ, ಮತ್ತೇನೇ ಕೇಳೋದಾದ್ರೆ ಕೇಳಿ.
ಸರ್, ಹದಿನೇಳು ಹದಿನೆಂಟು ಫೈನಲ್ ದಿನಕ್ಕೆ ದಿನ ಫೈನಲ್ ಮಾಡ್ತೀರೋ ಅಥವಾ ಲಾಸ್ಟ್ ಎಂಡಿಗೆ ಫೈನಲ್?
ಹಾಂ, ಅದೇ ದಿನ ಹದಿನೇಳದು ಏನು ಇರ್ತಲ್ಲ ಅದು ಪಾರ್ಟಿಸಿಪೇಟ್ ಆ ಪರ್ಗ ಅದೇ ದಿನ ಫೈನಲ್ ಮಾಡಿಬಿಡ್ತಾರೆ.
ಹಾಂ ಸರ್.
ಪ್ರೈಸ್ ಯಾವುದೋ ಒಂದು ಆಕಾರ ಯಾವುದು ಕೊಟ್ಟಿಲ್ಲ, ಬಟ್ ಕಲರ್ಫುಲ್ ಕಲರ್ಫುಲ್ ಇದೆ. ಫ್ಲೋರೆಂಟ್ ಕಲರ್ ಆತು, ಎಲ್ಲ ಆತು, ಲೈಟಿಂಗ್ ಆತು, ಭಾಳ ಜಗ್ಮಗಿದೆ ಇದು ಪೂರ. ವಿಶೇಷ ಇದೆ ಇವತ್ತ. ಈ ವರ್ಷ ಎಲ್ಲ ವರ್ಷಕ್ಕಿಂತ ಈ ವರ್ಷ ಜಬರ್ದಸ್ತ್ ಇದೆ ತಯಾರಿನ.
ಸರ್, ಈ ಪಾಸ್ದ ವ್ಯವಸ್ಥೆ ಯಾವ ರೀತಿ ಮಾಡಿದೆ ಸಾರ್ವಜನಿಕರು ಹೆಂಗೆ?
ಸಾರ್ವಜನಿಕ ಪಾಸ್ ಇಶ್ಯೂ ಮಾಡಿದ್ರು, ಆಲ್ರೆಡಿ ಅಫಿಷಿಯಲಿ ಕೊಟ್ಟಿದ್ದೆವು.
ಎಲ್ಲ ಇಲಾಖೆಗಳಿಗೂ ಕೂಡ ನಾವು ಪಾಸ್ಗಳನ್ನು ಪ್ರತ್ಯೇಕವಾಗಿ ಪ್ರತಿ ವರ್ಷ ಕೊಡ್ತೇವೆ. ಅದರಂತೆ ಕೂಡ ಪ್ರತಿಯೊಂದು ಇಲಾಖೆಯಲ್ಲಿ ನಾವು ಪಾಸ್ಗಳನ್ನು ವಿತರಿಸಿ ಬಂದಿದ್ದೇವೆ. ಸೊ ಸಾರ್ವಜನಿಕರಿಗೂ ಕೂಡ ಇಲ್ಲಿ ನಾವು ಪಾಸ್ಗಳನ್ನು ಖುದ್ದಾಗಿ ಬಂದು ಕೊಡತಕ್ಕಂಥ ವ್ಯವಸ್ಥೆನ ನಮ್ಮ ಸತೀಶನ ಜಾರಕಿಹೊಳಿ ಫೌಂಡೇಶನ್ ವತಿಯಿಂದ ಮಾಡಿಕೊಂಡಿದ್ದೇವೆ.
ಸರ್, ಫೈನಲ್ಗೆ
ಹದಿನೆಂಟನೇ ತಾರೀಕು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನ.
ಈ ಸತೀಶ್ವರ ಈ ಸಲ ಶಾಲೆ ಹುಡುಗರಿಗೆ ಅಷ್ಟೇ ಸೀಮಿತ ಇದ್ರೆ ಮತ್ತೆ ಹೊರಗಿನ?
ಈ ಈ ಸಲ ಓಪನ್ ಒಂದು ಸ್ಟೇಟ್ ಲೆವೆಲ್ ಓಪನ್
ಹೇಳಿದ್ರಲ್ಲ ಸರ್, ಓಪನ್ ಓಪನ್ ಇದೆ.
ಹಾಂ ಹಾಂ ಗಾಯನ ಮತ್ತು ಡಾನ್ಸ್ ಓಪನ್, ಬಾಕಿ ಎಲ್ಲ ಶಾಲೆ ಹುಡುಗರು.
ಸ್ಪರ್ಧೆ ಒಂದು ಆ್ಯಡ್ ಮಾಡಿದ್ರಿ, ಓಪನ್ ಮಾಡಿದ್ರಿ ಶಾಲಿ ಮಕ್ಕಳಿಗೆ ಮಾತ್ರ, ಗೋಕಾಕ್ ಮತ್ತು ಅರಬಾವಿ ತಾಲೂಕಾ.
ಹಾಂ, ಇದು ಇದೊಂದು ಸ್ವಲ್ಪ ಕ್ಲಿಯರ್ ಆಗ್ಬೇಕು.
ಓಕೆ.
ಅದೇ ರಾಜ್ಯ ಮಟ್ಟದ ಮುಕ್ತ ವಿಭಾಗದಾಗ ಏನು ಮಾಡ್ಯಾವ್ರಿ, ಏಕಾಂಗಿ ನೃತ್ಯ ಅಂತೇಳಿ ಮುಕ್ತ ವಿಭಾಗ ಕರ್ನಾಟಕ, ಆಲ್ ಕರ್ನಾಟಕ ನಮ್ಮ.
ಹಾಂ
ಆಮೇಲೆ ಮುಕ್ತ ವಿಭಾಗದಾಗ ಗಾಯನ ಸ್ಪರ್ಧೆ ರೀ.
ಹಾಂ
ಆಮೇಲೆ ಮುಕ್ತ ವಿಭಾಗದಾಗ ಸಮೂಹ ನೃತ್ಯ ಸ್ಪರ್ಧೆ ಅಂತೇಳಿ ಮೂರು ಐಟಮ್ ಮುಕ್ತ ವಿಭಾಗದಾಗ ಕೊಟ್ಟಿದ್ದೇವೆ ರೀ ಸರ್.
ಸಮೂಹ ನೃತ್ಯ ರೀ, ಸಮೂಹ ನೃತ್ಯ.
ಹಾಂ, ಸಮಯ Group dance, group
Group dance.
ನೃತ್ಯ, ಸೋಲೋ Dance,
dance.
ಆಮೇಲೆ ಗಾಯನ.
ಗಾಯನ ಮೂರು ಅದ.
ಸರ್, ಇದಕ್ಕೆ ಏನಾದ್ರು ವಿಶೇಷ ಆಹ್ವಾನಿತರ ಏನಾರು ಬರ್ಮಾಡ್ಕೊಂಡ್ರಿ ಸರ್ ಹಂಗ್ರೆ?
ಇಲ್ಲ, ಸಾಹೇಬ್ರಂತೂ ಇರ್ತಾರೆ. ಸತೀಶ್ ಅಣ್ಣ ಜಾರಕಿಹೊಳಿ ಅವರು ಮಿನಿಸ್ಟರ್ ಅವರು ಇರ್ತಾರೆ. ಪ್ರಿಯಾಂಕಾ ಮೇಡಮ್ ಅವರು ಇರ್ತಾರೆ, ಎಂ ಪಿ ಅವರು, ರಾಹುಲ್ ಸೌಕಾರ ಇರ್ತಾರೆ.
ಅವತ್ತಿನ
ಆ ಆ ದಿವ್ಸ ಯಾರು ಬರ್ತಾರ ಅದ ಸೌಕರ್ಯ ಗೊತ್ತಿರ, ಇದೆಲ್ಲ ಹೇಳೋದಿಲ್ಲ, ಸಸ್ಪೆನ್ಸ್ ಇರ್ತೈತೆ. ಬರ್ತಾರ ಮಾತ್ರ.
ಅಂದ್ರೆ ಪ್ರತಿ ಬಾರಿ ಟಿ ವಿ ಆ್ಯಂಕರ್ ಕರೆಸ್ತಿದ್ರಿ ಸರ್, ಏನು ಕಾಮಿಡಿ ಕಿಲಾಡಿಗಳನ್ನ ಈ ರೀತಿ?
ಅವ್ ಅವೆಲ್ಲ ಬರ್ತಾರೆ.
ಅವರು ಬರ್ತಾರೆ, ಅವರೆಲ್ಲ ಬರ್ತಾರೆ.
ಕಾಮಿಡಿ ಕೇಳಲೆ ಕೇಳಿ ಅವರು ಬರ್ತಾರೆ. ಜಿ ಜಿ ಟಿ ವಿಯಾಗ ಮಾಡಿದಾರು ಕಾಮಿಡಿ, ಅವರು ಎಲ್ಲ ಬರ್ತಾರೆ.
ಪ್ರವೀಣ್ ಗಸ್ತಿ ಐತ್ರಿ. ಆಮೇಲೆ ಅವ್ರ ಟೀಮ್ ಏನೈತಿ ಅವರೆಲ್ಲ ಇರ್ತಾರೆ.
ಎನಿ ಕ್ವಶನ್ಸ್ ಮತ್ತೇನಾದ್ರು
ಮತ್ತೇನಾದ್ರು
ಕ್ವಶನ್ ಮತ್ತೆ
ಹ್ಞೂ
ಆಯ್ತ್ರಿ? ಎನಿ ಎನಿ ಕ್ವಶನ್ಸ್ ಮತ್ತೇನಾದ್ರು?
ಮುಗೀತಾರೆ.
ಸರ್, ಈ ಗಾಯನ ಮತ್ತು ನೃತ್ಯ, ಸಮೂಹ ನೃತ್ಯ ಸ್ಕೂಲ್ನಾಗೂ ಅದಾರೋ?
ಅದಾವ್ರಿ, ಅವ್ರಿಗೆ ಅವ್ರಿಗೆ ಅದಾವ.
ಅವು ಅಲ್ಲಿ ಅದಾವ.
ಅವ್ರಿಗೂ ಅದಾವ್ರಿ.
ಆಯಿತು.